ಹೆಗ್ಗಡದೇವನಕೋಟೆ ತಾಲೂಕು ಕ್ಯಾತನಹಳ್ಳಿ ಗ್ರಾಮದಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಆ, ಇಂದಿನ ಮ್- ಸುಮಾರು ಆ, ಈ ಊರು ಯಾವಾಗ ಉದ್ಭವ ಆಯಿತು ಕ್ಯಾತನಹಳ್ಳಿ ಗ್ರಾಮ, ಅಂದಿನಿಂದಲೂ ಕೂಡ ತಲತಲಾಂತರವಾಗಿ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ನಾಲ್ಕು ದಿನಗಳು ಜಾತ್ರಾ ಮಹೋತ್ಸವ ನಡೀತದೆ. ಈ ಜಾತ್ರಾ ಮಹೋತ್ಸವಕ್ಕೆ ಸುಮಾರು ಅ- ಅಕ್ಕಪಕ್ಕದ ಗ್ರಾಮಗಳು, ಗ್ರಾಮ ಪಂಚಾಯಿತಿಯ ಆ, ಸಾರ್ವಜನಿಕರು, ಭಕ್ತಾದಿಗಳು ಆ, ಈ ಗ್ರಾ ಈ ಒಂದು ಆ, ದೀಪಾವಳಿ ಹಬ್ಬದ ಜಾತ್ರೆಯಲ್ಲಿ ಪಾಲ್ಗೊಂಡು ಆ, ದೇವರ ಆ, ದರ್ಶನವನ್ನು ಪಡೀತಾರೆ. ಇದೊಂದು ಈ ಭಾಗದಲ್ಲಿ ಆ, ವಿಶೇಷವಾದಂತಹ ಜಾತ್ರಾ ಮಹೋತ್ಸವ ಆಗಿದೆ. ಏನು ಬ್ಯಾಲದಕುಪ್ಪೆ ಮಹದೇಶ್ವರನ ಜಾತ್ರೆ ಬಿಟ್ಟರೆ ಹೆಗ್ಗಡದೇವನಕೋಟೆ ತಾಲೂಕಿನಲ್ಲಿ ಮತ್ತು ಈ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಈ ಕ್ಯಾತನಹಳ್ಳಿ ಗ್ರಾಮ ಆ, ಮಹದೇಶ್ವರನ ಜಾತ್ರೆ ಆ, ವಿಶೇಷವಾಗಿ ಆ, ಸಂಭ್ರಮಾಚರಣೆಯಿಂದ ನಡೀತದೆ. ಇಲ್ಲಿಗೆ ಪ್ರತಿಯೊಬ್ಬ ಏನು ಇಲ್ಲಿ ಇರ್ತಕ್ಕಂತಹ ಎಲ್ಲ ಸಮುದಾಯದವರು ಒಗ್ಗಟ್ಟಾಗಿ ತಮ್ಮ ಏನು ಹಿಂದಿನಿಂದ ಪದ್ಧತಿಗಳನ್ನು ಮಾಡ್ಕೊಂಬಂದಿದ್ದಾರೋ ಆ ಪದ್ಧತಿಗಳನ್ನು ಅನುಸರಣೆ ಮಾಡ್ಕೊಂಡು ಒಟ್ಟಾರೆಯಾಗಿ ಇಲ್ಲಿ ಜಾತ್ರೆ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದಾರೆ. ನಿಜವೂ ಕೂಡ ಇವತ್ತು ನಾವು ಈ ಊರಿನಲ್ಲಿ ಹುಟ್ಟಿದ್ದೀವಿ ಅಂತಂದರೆ ಬಹಳ ಖುಷಿ ಆಗ್ತದೆ. ಇವತ್ತು ನಮ್ಮ ತಾತ ಇರ್ಬೋದು, ನಮ್ಮ ತಾತನವರ ತಂದೆ ಇರ್ಬೋದು, ಆ, ಸುಮಾರು ಐದಾರು ತಲೆಮಾರಿನಿಂದ ಬಂದಿರತಕ್ಕಂಥದ್ದು. ಇಲ್ಲೆಲ್ಲವೂ ಕೂಡ ಈ ಊರಿನಲ್ಲಿ ಎಲ್ಲ ಬ್ಯಾಕ್ವರ್ಡ್ ಕಮ್ಯುನಿಟಿ ಇರ್ತಕ್ಕಂಥದ್ದು. ಯಾವುದೇ ಸುಮಾರು ಹದಿಮೂರು ಜನಾಂಗ ಇಲ್ಲಿ ವಾಸವಾಗಿದೆ. ಹದಿಮೂರು ಜನಾಂಗದ ಎಲ್ಲ ಬಂಧುಗಳು ಕೂಡ ಒಗ್ಗಟ್ಟಾಗಿ ಯಶಸ್ವಿಯಾಗಿ ಐದು ದಿನಗಳು ಕೂಡ ಈ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಜಾತ್ರಾ ಮ- ಕೊಂಡೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ. ಪ್ರತಿ ವರ್ಷನೂ ಕೂಡ ನಮ್ಮ ಜನಪ್ರಿಯ ಶಾಸಕರು ಅನಿಲ್ ಚಿಕ್ಕಮಾದುರವರು ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಹಿಂದೆ ಧ್ರುವನಾರಾಯಣ್ ಸಾಹೇಬರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾಯಿದ್ರು. ಆ ಆ ಅನಿಲ್ ಚಿಕ್ಕಮಾದವರ ಅವರ ತಂದೆ ಆ, ದಿವಂಗತ ಚಿಕ್ಕಮಾದು ಸಾಹೇಬರು ಕೂಡ ಇಲ್ಲಿಗೆ ಬಂದಿದ್ದರು. ಸಾಕಷ್ಟು ಧ್ರುವನಾರಾಯಣ್ ಸಾಹೇಬರು ಮತ್ತು ದಿವಂಗತ ಚಿಕ್ಕಮಾದು ಸಾಹೇಬರು, ಅನಿಲ್ ಚಿಕ್ಕಮಾದು ಸಾಹೇಬರು ಈ ಊರಿಗೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಆ, ಈಗ ಬಂದಿರತಕ್ಕಂಥ ಉದ್ದೇಶ, ನಾವೇ ಗ್ರಾಮಸ್ಥರೆಲ್ಲರೂ ಕೂಡ ಶಾಸಕರನ್ನು ಕರೆದಿದ್ವಿ. ಹಲವಾರು ಇನ್ನೂ ಇಲ್ಲಿ ಊರಿನಲ್ಲಿ ಅಭಿವೃದ್ಧಿ ಕೆಲಸಗಳಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಅವ್ರನ್ನ ಕರೆದು ಅವರು ದೇವರ ದರ್ಶನವನ್ನು ಪಡ್ಕೊಂಡು ಈ ಗ್ರಾಮದ ಜನರಿಗೆ ಶುಭಾಶಯವನ್ನು ಕೋರಿದ್ದಾರೆ. ಏನು ಗ್ರಾಮಸ್ಥರು ಬೇಡಿಕೆಗಳನ್ನು ಕೇಳಿದ್ರೋ ಆ ಬೇಡಿಕೆಗಳೆಲ್ಲನೂ ಕೂಡ ಹಂತ ಹಂತವಾಗಿ ಈಡೇರಿಸ್ತೀನಿ ಅಂತ ಹೇಳಿ ಆ, ಊರಿನ ಗ್ರಾಮಸ್ಥರಿಗೆ ಶುಭಾಶಯವನ್ನು ಕೋರಿ ದೇವರ ದರ್ಶನವನ್ನು ಪಡ್ಕೊಂಡು ತೆರಳಿದ್ದಾರೆ. ಅವ್ರು ಬಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ತುಂಬ ಖುಷಿಯಾಗಿದೆ.